ಮೇಲೆ ನಾವು ಮೊದಲನೇದಾಗಿ ನಾವು ಶ್ರುತಿ ಮ್ಯಾಮ್ ಇಂದ ಶುರು ಮಾಡೋಣ ಅಂತ ಬಿಕಾಸ್ ನಮ್ಗೆ ಒಂಥರ ಲಕ್ಷ್ಮಿ ತರ ನೀವು ಹೀಗಾಗಿ ಸೊ ಟೀಸರ್ ಲಾಂಚ್ ಆಯಿತು ಸೊ ಬಹಳ ನಿರೀಕ್ಷೆಯನ್ನು ಮೂಡಿಸಿತ್ತು ಸಿನಿಮಾ ಆಲ್ರೆಡಿ ಏನಿರಬಹುದು ಸಿನಿಮಾದಲ್ಲಿ ಬಿಕಾಸ್ ಎಲ್ಲರ ಲುಕ್ನು ಅಷ್ಟು ರಾ ಆಗಿ ಪ್ರಾಮಿಸಿಂಗ್ ಆಗಿದೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ನಮಸ್ಕಾರ ಡೈರೆಕ್ಟರ್ ಕಲ್ಪನೆಗೆ ನಾನು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ನಾನು ಸಿನಿಮಾ ರಂಗಕ್ಕೆ ಎಂಟ್ರಿ ಆದಾಗ್ಲಿಂದ ಅಥವಾ ನನಗೆ ಇರುವಂಥ ಒಂದು ಇಮೇಜ್ಗೆ ಈ ಥರದ ಒಂದು ಪಾತ್ರಕ್ಕೆ ನನ್ನನ್ನು ಕರೀತಾರೆ ಅಂತ ನನಗೆ ಊಹೆಯೂ ಇರಲಿಲ್ಲ ಆ ಥರದ ಒಂದು ಪಾತ್ರದಲ್ಲಿ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಬಹುಶಃ ಅವ್ರ ನಿರೀಕ್ಷೆಗೆ ನಾನು ತಲುಪಿದ್ದೀನಿ ಅನ್ನೋದಷ್ಟೇ ನನಗಿರುವಂಥ ಸಂತೋಷ ಅದಕ್ಕೆ ಬಿಟ್ಟರೆ ಇನ್ನು ಹೆಚ್ಚಿಗೆ ಏನು ಹೇಳಕ್ಕೆ ಬಿಡೋಲ್ಲ ಅವರು ಅಂತ ನನಗೆ ನನಗನ್ಸುತ್ತೆ ನನಗೆ ತುಂಬ ಕುತೂಹಲ ಇತ್ತು ಈ ಪಾತ್ರದೊಳಗೆ ನಾನು ಹೇಗೆ ಕಾಣ್ತೀನಿ ಅಂತ ಒಂದು ಪಾತ್ರ ಈ ಸಿನಿಮಾದಲ್ಲಿ ನಾನು ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ ಬಟ್ ಹೇಗ್ ಮ್ಯಾಮ್ ಅದು ಯಾವ್ದೇ ಪಾತ್ರ ಕೊಟ್ಟರು ನೀವು ಎಲ್ಲಾ ಪಾತ್ರಕ್ಕೂ ತುಂಬಾ ಅಚ್ಚುಕಟ್ಟಾಗಿ ಸೂಟ್ ಆಗ್ತೀರಾ ಅಂಡ್ ಅದನ್ನ ನೀವು ಐ ಥಿಂಕ್ ಯು ಗೆಟ್ ಇನ್ ಟು ದ ಕ್ಯಾರೆಕ್ಟರ್ ತುಂಬಾ ಡೀಪ್ ಆಗಿ ಅನ್ಸುತ್ತೆ ಅದಕ್ಕೆ ಅನ್ಸುತ್ತೆ ಇವತ್ತು ಔಟ್ಪುಟ್ ಅಷ್ಟು ಚೆನ್ನಾಗಿ ಕಾಣಿಸೋದು ಸೊ ಇವತ್ತು ನಿಮ್ಮನ್ನ ನೀವು ಪೋಸ್ಟರ್ಸ್ ಅಲ್ಲಿ ನೋಡಿದಾಗ ಆ ರಾ ಲುಕ್ ಅಲ್ಲಿ ನೋಡಿದಾಗ ಹೆಂಗ್ ಅನ್ಸುತ್ತೆ ಪೋಸ್ಟರ್ ಅಲ್ಲಿ ಆಕ್ಚುಲಿ ಕ್ಯಾರೆಕ್ಟರ್ ಹೇಳ್ತಾ ಇಲ್ಲ ಅಲ್ಲೂ ಅವ್ರ ಬುದ್ಧಿವಂತಿಕೆ ಇದೆ ಓಕೆ ಪೋಸ್ಟರ್ ಅಲ್ಲಿ ಇರೋದೇ ಬೇರೆ ನಾನು ಸಿನಿಮಾದಲ್ಲಿ ಇರೋದೇ ಬೇರೆ ಬೇರೆ ಓಕೆ ಬಟ್ ಅದೇ ಕಲೆ ಮೇಲೆ ಇರುವಂತಹ ಪ್ರೀತಿ ಗೌರವ ಶ್ರದ್ಧೆ ಎಲ್ಲ ರೀತಿಯ ಪಾತ್ರಗಳನ್ನ ಮಾಡೋದಕ್ಕೆ ನಮಗೆ ಅವಕಾಶ ಸಿಕ್ಕುತ್ತೆ ಹಾಗಾಗಿ ಪ್ರತಿಯೊಬ್ಬ ನಿರ್ದೇಶಕರು ಒಂದು ಹೊಸ ತರಹದ ಪಾತ್ರಗಳನ್ನ ಬರೆಯುವಾಗ ಆ ಪಾತ್ರಕ್ಕೆ ಶ್ರುತಿಯವ್ರನ್ನ ಆಯ್ಕೆ ಮಾಡಬೇಕು ಅಂತ ಅನ್ಕೊಳ್ತಾರಲ್ಲ ಅದು ನಿಜವಾಗ್ಲೂ ನನಗೆ ತುಂಬಾನೇ ಖುಷಿ ಆಗುತ್ತೆ ಸೊ ಅವ್ರ ನಿರೀಕ್ಷೆನ ಮುಟ್ಟಿದ್ದೀನಿ ಅಂತ ನನ್ಗೆ ಅನಿಸುತ್ತೆ ಸೂಪರ್ ವೆರಿ ನೈಸ್